ಲೀಲಾಜಾಲವಾಗಿ ಬರೆಯಬಲ್ಲವರಾಗಿದ್ದರು. ಆ ಥರದ್ದು ಉಂಟು. ಅವರು ದೊಡ್ಡ ಸಂಸ್ಕೃತ ವಿದ್ವಾಂಸರು. ಈ ಥರ ಎಷ್ಟು ಜನನ್ನ ಕಾಣ್ತೀವಿ ನಾವು. ಎಂ ರಾಜಗೋಪಾಲಾಚಾರ್ಯರು ಅಂತ ಅತ್ಯುತ್ತಮ ವಿದ್ವಾಂಸರು, ಮಹಾ ಸಹೃದಯರು, ಬಹಳ ಸಜ್ಜನರು. ಅವರು ಮಟಪಾಡಿ ಅಂತ ಒಂದು ಗ್ರಾಮ ಉಡುಪಿಯ ಹತ್ತಿರ ಇದೆ, ಅಲ್ಲಿ ಅವರು ಅವರು ಕನ್ನಡ ಪಾಠವನ್ನು ಹೇಳ್ತಾ ಇದ್ರು ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ. ಅದೇ ಸಂಸ್ಕೃತದಲ್ಲಿ ನಿಷ್ಣಾತರಾದವರು. ವ್ಯಾಕರಣವೇ, ಸಾಮವೇದವೇ, ಸಂಗೀತವೇ, ಯಕ್ಷಗಾನವೇ, ಎಲ್ಲಕ್ಕೂ ಮಿಗಿಲಾಗಿ ಆ ಸೌಜನ್ಯ, ಸಜ್ಜನಿಕೆ, ವೈಜ್ಞಾನಿಕವಾದ ಮನೋಧರ್ಮ ಇಂಥದ್ದು. ಈ ಬಗೆಯ ಮಹನೀಯರನ್ನ ನೆನಪಿಸಿಕೊಳ್ಳೋದೇ ಒಂದು ದೊಡ್ಡ ಸಂತೋಷ. ಹೀಗೆ ಸಂಸ್ಕೃತ ವಿದ್ವಾಂಸರಿಗೆ ಕನ್ನಡವಾಗಲಿ, ಕನ್ನಡದವರಿಗೆ ಸಂಸ್ಕೃತವಾಗಲಿ ಬೇರೆ ಅಂತ ಇರಲೇ ಇರಲಿಲ್ಲ. ಡಿ ವಿ ಜಿಯವರ ಆ ಕಾರಣದಿಂದಲೇ ಸಂಸ್ಕೃತ ಹೇಗಿರಬೇಕು, ಕಲಿಕೆ ಹೇಗಿರಬೇಕು ಅನ್ನುವಾಗ ನಮ್ಮ ನಮ್ಮ ದೇಶ ಭಾಷೆಗಳ ಜೊತೆ ಕಲಿಬೇಕು ಅಂತ. ಒಂದು ಕನ್ನಡ ಪೇಪರ್ ಅಂತ ಇದ್ದರೆ ಎಪ್ಪತ್ತು ಮಾರ್ಕ್ಸ್ ಕನ್ನಡ ಇದ್ದರೆ ಮೂವತ್ತು ಅಥವಾ ಅರವತ್ತು ಮಾರ್ಕ್ಸ್ ಇದ್ದರೆ ನಲವತ್ತು, ಹೀಗೆ ಸಂಸ್ಕೃತವನ್ನ ಒಂದು ಸ್ವಲ್ಪ ಕಡಿಮೆ ಭಾಷೆ ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ಅಂತ ಇಟ್ಟು ಜೊತೆ ಜೊತೆಗೆ ಪ್ರಾಥಮಿಕ ಸ್ತರದಿಂದ ಕಲಿಸಬೇಕು ಅಂತ. ಇದೇ ತರಹ ಆಂಧ್ರ ಪ್ರದೇಶದಲ್ಲಿ ಉಂಟು. ಆಂಧ್ರ ಪ್ರದೇಶದ ಮಹಾಮಹಾ ತೆಲುಗು ಸಾಹಿತಿಗಳು, ತೆಲುಗು ವಿದ್ವಾಂಸರು ಚೆನ್ನಾಗಿ ಸಂಸ್ಕೃತ ಬಲ್ಲವರು. ನನಗದು ಸ್ವಯಂ ವೇದ್ಯವಾಗಿರುವಂಥ ಅಂಶ. ಹಾಗೆ ಅಲ್ಲಿಯ ಸಂಸ್ಕೃತ ವಿದ್ವಾಂಸರೆಲ್ಲ ಯಥೇಷ್ಟವಾಗಿ ಮಾಡಿದವರು. ಎಷ್ಟು ಜನ ತೆಲುಗು ಕವಿಗಳು ಅಂದರೆ ಇವತ್ತಿಗೂ ಇರತಕ್ಕಂಥ ಅವಧಾನಿಗಳೆಲ್ಲ ಸಂಸ್ಕೃತವನ್ನು ಬಲ್ಲವರು, ಅಂಡ್ ವೈಸ್ ವರ್ಸ. ಇದು ಹಿಂದಿಯಲ್ಲೂ ಕೂಡ ನೋಡ್ಬೋದು, ಉತ್ತರ ಭಾರತದಲ್ಲಿ ನೋಡ್ತೀವಿ, ಮಹಾರಾಷ್ಟ್ರದಲ್ಲಿ ನೋಡ್ತೀವಿ, ತಮಿಳಿನಲ್ಲಿ ಕೂಡ ಹಾಗೆ ಇತ್ತು ಪರಿಸ್ಥಿತಿ. ಮೊದಲು ಅಲ್ಲಿಂದ ಅನರ್ಥ ಆರಂಭವಾಯಿತು. ಕೇರಳದಲ್ಲೂ ಹಾಗೇ ಇದೆ. ಮಲಯಾಳದಲ್ಲಂತೂ ಸಂಸ್ಕೃತದ ಕ್ರಿಯಾಪದಗಳನ್ನೇ ಬಳಸ್ತಾರೆ. ಮಣಿಪ್ರವಾಳ ಅಂತ ಒಂದು ಬೇರೆಯೇ ಪದ್ಧತಿ ಮಾಡಿಕೊಂಡಿದ್ದಾರೆ. ಅಂದರೆ ಇವೆರಡು ಬೇರೆ ಬೇರೆ ಅಲ್ಲ ಅಂತ. ಹೀಗೆ ಈ ರೀತಿಯಾಗಿದ್ದರಿಂದ ವ್ಯಾಸರ ಭಾಷೆ ನಮಗೆ ದೂರವಲ್ಲ. ಈ ಅನುಕೂಲತೆ ನಮಗಿರುವಂತೆ ಬೇರೆ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಆ ಮಾತ್ರಕ್ಕೆ ಬಂದರೆ ನಾವು ಸಹಸ್ರಮಾನಗಳು, ಬರೀ ಶತಮಾನಗಳಲ್ಲ, ಸಹಸ್ರಮಾನಗಳು ನನ್ನೆ ಮೊನ್ನೆಯಂತೆ ಓಡಾಡ್ತೀವಿ. ಆ ಮಟ್ಟದ ಸೌಲಭ್ಯ ನಮಗಿದೆಯಲ್ಲ. ಐದು ಸಾವಿರ ವರ್ಷಗಳ ಹಿಂದಿನ ಮಹಾಭಾರತವನ್ನ, ಭಗವದ್ಗೀತೆಯನ್ನ ನಾವು ಇವತ್ತು ಅಂತ ಮಾತಾಡ್ಕೋತೀವಿ. ಮಾತಾಡ್ಕೊಳ್ಳೋದಲ್ಲ, ಆ ಭಾಷೆಯಲ್ಲಿ ವ್ಯವಹರಿಸಬಲ್ಲೆವು, ಆ ಭಾಷೆಯಲ್ಲಿ ಬರೆಯಬಲ್ಲೆವೆ. ಈ ಅನುಕೂಲತೆ ನಮಗುಂಟು. ಅದರಿಂದ ಯಾವುದೋ ಒಬ್ಬ ವಿದೇಶಿ ವಿದ್ವಾಂಸನ ಕನ್ನಡಕದ ಮೂಲಕವೇ ಇದನ್ನು ನೋಡಬೇಕು ಅಂತಿಲ್ಲ. ಅಥವಾ ಸ್ವದೇಶಿಯೇನೇ ಮೂಲಕ್ಕೆ ಬದ್ಧನಲ್ಲ, ಈ ಮೌಲ್ಯಕ್ಕೆ ಬದ್ಧನಲ್ಲ ಅಂದ್ರೆ ಅವನನ್ನು ಅಂಟಿಕೊಳ್ಳಬೇಕಾಗಿಲ್ಲ, ಪಕ್ಕಕ್ಕೆ ಅವನ್ನ ಹಾಗೆ ಇಟ್ಟುಬಿಡ್ಬೋದು. ಈ ಅನುಕೂಲತೆ ನಮಗೆ ತುಂಬಾ ದೊಡ್ಡದಾದ ವರ. ಹಾಗಾಗಿ ಮಹಾಭಾರತ ರಸಿಕರಿಗೆ ಒಂದು ನಿವೇದನೆ ಅಂದರೆ, ಇದನ್ನ ಕನ್ನಡದಲ್ಲಿ ಕೇಳುವ ತಾವು ಒಂದೆರಡು ವರ್ಷಗಳ ಪರಿಶ್ರಮ ಪಟ್ಟರೆ, ಕನ್ನಡಿಗರಾದ ಕಾರಣ ಆ ಎರಡು ಮೂರು ವರ್ಷಗಳಲ್ಲಿಯೇ ಮಹಾಭಾರತವನ್ನ ಓದಿ ಅರ್ಥ ಮಾಡಿಕೊಳ್ಳುವಂಥ ಪಾಠವ ಬರುತ್ತದೆ. ಅದಕ್ಕೆ ದಯವಿಟ್ಟು ಪ್ರಯತ್ನಿಸಿ. ಧನುರಾದಾಯ ಗಾಂಡೀವಂ ದೇವದತ್ತಂಚ ವಾರಿಜಂ ಶೋಷುಭ್ಯಮಾನ ಕೌಂತೇಯ ಆನುಪೂರ್ವ್ಯಾನ್ ಆನುಪೂರ್ವ್ಯಾನ್ ಮಹಾಭುಜ. ಅಲ್ಲಿ ಶೋಷುಭ್ಯಮಾನ, ಎಂಥ ರೀತಿಯಲ್ಲಿ ಪದಗಳನ್ನು ಪ್ರಯೋಗ ಮಾಡ್ತಾರೆ. ಮತ್ತೆ ಮತ್ತೆ ಶೋಭಿಸ್ತಾ ಇರತಕ್ಕಂಥ ಭೂಯೋಪಿ ಪುನಃ ಪುನಃ ಶೋಭತೆ ಶೋಭಮಾನಃ ಯಃ ಸಹ ಶೋಶುಭ್ಯಮಾನಃ ಅಂತ. ವ್ಯಾಸರಿಗೆ ಪ್ರೌಢ ಪ್ರಯೋಗಗಳು ಅದೂರವಲ್ಲ, ಅಪರಿಚಿತವೂ ಅಲ್ಲ, ಲಹರಿ ಬಂದಂತೆ ಅವರು ಆ ರೀತಿಯಾಗಿ ಪ್ರಯೋಗ ಮಾಡ್ತಾರೆ. ಆಗ ಎಲ್ಲವನ್ನ ತೋರಿಸ್ತಾನೆ. ಅದನ್ನ ನೋಡಿ ತುಂಬ ಸಂತೋಷ ಪಡ್ತಾ ಇದ್ದಾಗ ಋಷಿಮುನಿಗಳು ಬಂದು, ಬೇಡಪ್ಪ, ನೀನು ಇವತ್ತು ಪ್ರದರ್ಶನಕ್ಕೆ ಅಂತ ಇಟ್ಟಿರೋದು ನೋಡಿದ್ರೆ ತುಂಬಾ ಲೋಕಕ್ಷೋಭಕ್ಕಾಗಿದೆ, ಅದನ್ನು ನಿಲ್ಲಿಸ್ಬಿಡು ಅಂತ ಹೇಳ್ತಾರೆ. ಆಗ ಆಗಲಿ ಅಂತ ಹೇಳ್ಬಿಟ್ಟು ಅವನು ತಡೀತಾನೆ. ಅವರೆಲ್ಲರೂ ಹೇಳ್ತಾರೆ, ಅಜಾತ ಶತ್ರೋ ತ್ವಂಚೈವ ದ್ರಕ್ಷಸೇ ತಾನಿ ಸಂಯುಗೆ, ನೀನ್ ನಿನ್ನ ತಮ್ಮ ಯುದ್ಧ ಮಾಡುವಾಗ ಯುದ್ಧದಲ್ಲಿ ನೋಡು ಈ ದಿವ್ಯಾಸ್ತ್ರಗಳ ಮಹಿಮೆನೆಲ್ಲ, ಈಗ ಸದ್ಯಕ್ಕೆ ಡೆಮಾನ್ಸ್ಟ್ರೇಷನ್ ಏನು ಬೇಕಾಗಿಲ್ಲ, ಪ್ರದರ್ಶನ ಬೇಕಿಲ್ಲ, ಆಗಲೇ ನಿನಗೆ ದರ್ಶನ ಆಗುತ್ತದೆ ಅಂತ. ಇದೆಲ್ಲ ಆದ ಮೇಲೆ ಸ ಲೋಮಶಃ ಪ್ರೀತಮನ ಜಗಾಮ ದಿವೋಕಸಾಂ ಪುಣ್ಯತಮಂ ನಿವಾಸಂ. ಲೋಮಶ ಮಹರ್ಷಿ.